ಎಲ್ಲರಿಗೂ ನಮಸ್ಕಾರ. ನಾನು Drishti Prakash. Welcome to my YouTube channel. ಮೊದಲನೇದಾಗಿ ಎಲ್ರಿಗೂ ಭೀಮನಮವಾಸ್ಯೆ ಹಬ್ಬದ ಶುಭಾಶಯಗಳು. ಇವತ್ತು ಭೀಮನಮವಾಸ್ಯೆ ವ್ರತ ಇದೆ. ಆ್ಯಕ್ಚುಲಾಗಿ ತುಂಬ ಬೇಗ ಎದ್ದೇಳೋಕ್ಕಾಗಲಿಲ್ಲ, ಅಂದ್ರೂ ಪೂಜೆ ಮಾಡಿ ನಾರ್ಮಲಾಗಿ ಎಷ್ಟು ಮಾಡ್ತೀವಿ ನಾವು ಹಬ್ಬದಲ್ಲಿ ಅಷ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮನೆ ಕೆಲಸ ಎಲ್ಲ ಆಯಿತು. ನಾನು ನನ್ನ ತಂಗಿ ಡಿವೈಡ್ ಮಾಡಿಕೊಂಡು ಮಾಡಿದ್ವಿ. ಸೊ ಇವಾಗ ಪೂಜೆ ಮಾಡಬೇಕು. ಈ ಭೀಮನಮವಾಸ್ಯೆ ವ್ರತ ನಂಗೆ ತುಂಬ ಇಷ್ಟ ಆ್ಯಕ್ಚುಲಾಗಿ. ಆದರೆ ನಮ್ಮ ಮನೆಯಲ್ಲಿ ಯಾವ ಹಬ್ಬನೂ ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡಲ್ಲ, ತುಂಬ ವರ್ಷಗಳಾಯಿತು. ಬಟ್ ಸ್ಟಿಲ್ ನಾರ್ಮಲಾಗಿ ಎಷ್ಟು ಸೆಲೆಬ್ರೇಟ್ ಮಾಡಬೇಕು ಅದು ಸೆಲೆಬ್ರೇಟ್ ಮಾಡ್ತೀವಿ. ಈ ವ್ರತ ನಾವು ಹೆಣ್ಮಕ್ಳು ಅಂದರೆ ಮದುವೆ ಆಗಿರೋರು ಏನಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದರೆ, ತನ್ನ ಗಂಡನ ಆಯಸ್ಸು ಆರೋಗ್ಯ ತುಂಬ ಚೆನ್ನಾಗಿರಲಿ, ಜೊತೆಗೆ ಅವ್ರು ಮಾಡೋ ಕೆಲಸದಲ್ಲಿ ಯಶಸ್ಸು ಕಾಣಲಿ ಅಂತ ಅಂದ್ಬಿಟ್ಟು ಈ ವ್ರತನ ಇಟ್ಬಿಟ್ಟು ಉಪವಾಸ ಇದ್ದು ತನ್ನ ಗಂಡಂದು ಪಾದ ಪೂಜೆ ಮಾಡಿಬಿಟ್ಟು ಈ ವ್ರತನ ಆಚರಣೆ ಮಾಡ್ತಾರೆ. ನಾವು ಕನ್ಯೆಯರು ಅಂದರೆ ಮದುವೆ ಆಗಿಲ್ಲದೆ ಇರೋರು ಈ ವ್ರತನ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದರೆ, ಮುಂದೆ ನಮಗೆ ಎಲ್ಲ ಗುಣ ಒಳ್ಳೆ ಗುಣ ಇರೋ ಗಂಡ ಸಿಗಲಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಪತಿ ಪರಮೇಶ್ವರ ಹಾಗೂ ಪಾರ್ವತಿ ದೇವಿನ ಬೇಡ್ಕೊಂಡು ಈ ವ್ರತನ ಪುರ್ ಏನಂತಾರೆ ಆಚರಣೆ ಮಾಡ್ತೀವಿ ನಾವು. ಸೊ ಯಾ, ಇದ್ರ ಹಿಸ್ಟ್ರಿ ಇದು ಆಗಿದೆಯೋ ಆಗಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಂಬಿಕೆ ಇದೆ ಏನಕ್ಕೆ ಮಾಡ್ತಾರೆ ಅಂದ್ಬಿಟ್ಟು. ಆ ಹಿನ್ನೆಲೆನ ನಾನು ಆಮೇಲೆ ಹೇಳ್ತೀನಿ. ಆವಾಗಲೇ ಹೇಳ್ದಾಗೆ ಭೀಮನಮವಾಸ್ಯೆ ವ್ರತನ ಏನಕ್ಕೆ ಮಾಡ್ತಾರೆ ಅಥವಾ ಎಲ್ಲಿಂದ ಪ್ರಾರಂಭ ಆಗಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತೀನಿ ಇವಾಗ. ನನಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಒಂದು ಹಬ್ಬ ಮಾಡ್ತಿದ್ದಾರೆ ಅಥವಾ ವ್ರತ ಮಾಡ್ತಿದ್ದಾರೆ ಅಂದರೆ ಅದು ಎಲ್ಲಿಂದ ಸ್ಟಾರ್ಟ್ ಆಯಿತು, ಏನಕ್ಕೆ ಮಾಡ್ತಾರೆ, ಅದಕ್ಕೆ ರೀಸನ್ ಏನು ಎಲ್ಲ ತಿಳ್ಕೊಳ್ಬೇಕು ಅನ್ನೋದು ನನಗೆ ತುಂಬ ಆಸೆ. ಹಾಗೆ ಒಂದು ತಿಳ್ಕೊಂಡಿದ್ದ ಕತೆ ಇದು ಕೂಡ. ಆವಾಗಿನ ಕಾಲದಲ್ಲಿ ಒಬ್ಬ ರಾಜ ಇದ್ನಂತೆ. ಅವನ ಹೆಸರು ವಜ್ರಬಾಹು ಅನ್ನೋ ಒಬ್ಬ ರಾಜ. ಅವನ ಹತ್ರ ಪ್ರತಿಯೊಂದು ಇದ್ದ ಇತ್ತಂತೆ. ಲೈಕ್ ಅವನು ವೀರ ವೀರನಾಗಿದ್ದಂತೆ, ಧೀರನಾಗಿದ್ದಂತೆ, ಅವನ ಹತ್ರ ಸಕಲ ಐಶ್ವರ್ಯ ಎಲ್ಲ ಇತ್ತಂತೆ, ಎಲ್ಲ ಇತ್ತು. ಜೊತೆಗೆ ಅವನಿಗೊಬ್ಬ ಮಗ ಇದ್ದಂತೆ. ಅವನು ಕೂಡ ತುಂಬ ಸುಂದರವಾಗಿದ್ದಂತೆ, ಸಕಲ ಸದ್ಗುಣನಾಗಿದ್ದಂತೆ ಅವನು ಕೂಡ. ಆದರೆ ಅನ್ಫಾರ್ಚುನೇಟ್ಲಿ ಅಂತಾರಲ್ವ, ಅವನು ಇನ್ನೂ ಮದುವೆ ಆಗಿರಲಿಲ್ಲ, ಇನ್ನೂ ಚಿಕ್ಕ ವಯಸ್ಸಿಗೆ ಅವನು ತೀರ್ಕೊಳ್ತಾನೆ. ಅದರಿಂದ ತುಂಬ ದುಃಖ ಆಗುತ್ತೆ ರಾಜನಿಗೆ. ಅವನಿಗೆ ತಿಲೋದಕ ಕೊಡೋಕ್ಕೆ, ಅವನ ಪಿತೃಗೆ ಕೊಡೋಕ್ಕೆ ಯಾರೂ ಇರ ಇರಲ್ಲ ಅನ್ನೋದೊಂದು ತುಂಬ ನೋವು ಕಾಡ್ತಾ ಇರುತ್ತೆ. ಒಂಥರ ಆಘಾತ ಆಗೋ ಥರ ಆಗ್ತಾ ಇರುತ್ತೆ ಅವನಿಗೆ. ಆವಾಗ ಒಂದು ಯೋಚನೆ ಮಾಡ್ತಾನೆ ಅವನು, ಆ ಮೃತಪಟ್ಟ ಮಗನಿಗೆ ಒಂದು ಮದುವೆ ಮಾಡಿದ್ರೆ ತನ್ನ ಸೊಸೆಯಿಂದನಾದರೂ ಇದು ಪ್ರಾಪ್ತಿಯಾಗತ್ತೆ ಅನ್ನೋದನ್ನ ಯೋಚನೆ ಮಾಡಿ ಊರಲ್ಲಿ ಡಂಗುರ ಸಾಕಿಸ್ತಾನೆ. ಈ ಈಗ ಮದುವೆ ಆದರೆ ನೀವು ನಿಮಗೆ ಹಣ ಕೊಡ್ತೀನಿ, ಧನ ಕೊಡ್ತೀನಿ, ನಿಮಗೆ ವಜ್ರ ವೈಡೂರ್ಯ ಆಭರಣಗಳನ್ನೆಲ್ಲ ಕೊಡ್ತೀನಿ ಮದುವೆ ಆದರೆ ಅಂತ ಅಂದ್ಬಿಟ್ಟು ಅವನು ಎಲ್ಲ ಕಡೆ ಸುದ್ದಿ ಹಬ್ಬಿಸ್ತಾನೆ. ಆ ಊರಿನಲ್ಲಿದ್ದ ಒಬ್ಬ ಬ್ರಾಹ್ಮಣ, ಅವನು ತುಂಬ ದುರ್ಭಾಗ್ಯ ಹೊಂದಿರ್ತಾನೆ, ಅವನು ತುಂಬ ಬಡತನ ಇರುತ್ತೆ ಅವನಿಗೆ, ಆ ಥರ ಸ್ಟೇಜಲ್ಲಿ ಇರ್ತಾನೆ ಅವನು. ಅವನಿಗೊಬ್ಳು ಮಗಳಿರ್ತಾಳೆ, ಅವಳನ್ನ ಧಾರೆ ಎರೆದು ಕೊಡ್ತಾನೆ ಅವನು, ರಾಜಕುಮಾರನಿಗೆ ಧಾರೆ ಎರೆದು ಕೊಟ್ಟು ಮದುವೆ ಮಾಡಿಕೊಡ್ತಾನೆ. ಇನ್ ಸ್ಪೈಟ್ ಆಫ್ ಮನಿ, ಅದಕ್ಕೋಸ್ಕರ ಮದುವೆ ಮಾಡಿಕೊಡ್ತಾನೆ. ಮದುವೆ ಆಗುತ್ತೆ. ರಾಜ ಇರ್ತಾನಲ್ವ, ಅವನು ತನ್ನ ಮಗನ ಶವನ ಮತ್ತು ಅವ್ರ ಪತ್ನಿನ ಕರ್ಕೊಂಡು ಸ್ಮಶಾನಕ್ಕೆ ಹೋಗ್ತಾರೆ. ಅಲ್ಲಿ ಚಿತೆಯಲ್ಲಿ ಆ ಶವನ ಮಲಗಿಸ್ತಾರೆ. ಎಲ್ಲ ಪ್ರೊಸೀಜರ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಎಲ್ಲ ಸ್ಟಾರ್ಟ್ ಆದಾಗ ಸಡನ್ನಾಗಿ ಅದೇನೋ ಗೊತ್ತಿಲ್ಲ, ಮಳೆ, ಜೋರು ಮಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಬೆಂಕಿ ಹಚ್ಚಿದ್ದು ಏನಿರುತ್ತೆ ಅದು ಏನು ಪುಟ್ ಆಫ್ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಪುಟ್ ಆಫ್ ಆಗುತ್ತೆ. ಆವಾಗ ಅದೇ ಥರ ಫುಲ್ ಭೀಕರವಾದ ಪರಿಸ್ಥಿತಿ ಇರುತ್ತೆ. ನೈಟ್ ಇರುತ್ತೆ, ಅದು ಫುಲ್ ಕತ್ಲೆ ಇರುತ್ತೆ, ಆ ಥರ ಪರಿಸ್ಥಿತಿ ಇರುತ್ತೆ. ಎಲ್ಲ ಹೋಗ್ತಾರೆ, ರಾಜನಿದ್ದವನು ಅವನು ವಾಪಸ್ ಅರಮನೆಗೆ ಹೋಗ್ತಾನೆ. ಆದರೆ ತನ್ನ ಅದೇ ಮದುವೆ ಆಗಿರ್ತಾಳಲ್ಲ ಇವಾಗ ತಾನೇ ಸೊಸೆ, ಆ ಪತ್ನಿ ಏನಿರ್ತಾಳೆ ಆ ಹೆಂಡತಿ, ಅವಳು ಅವನ ಗಂಡನ ಶವನ ಪಕ್ಕನೇ ಕೂತ್ಕೊಂಡಿರ್ತಾಳೆ, ತುಂಬ ದುಃಖಿತಳಾಗಿರ್ತಾಳೆ ಪಾಪ. ಅವಳು ದೇವರಲ್ಲಿ ಬೇಡ್ಕೊತಾ ದೇವರಲ್ಲಿ ಕೇಳ್ಕೊತಾ ಇರ್ತಾಳೆ, ಯಾರ್ಯಾರಿಗೋ ನೀನು ಶಿಕ್ಷೆ ಕೊಡ್ತೀಯಾ, ಏನೇನೋ ಮಾಡ್ತೀಯಾ, ನೀನು ಅವಾಗ ಎಲ್ಲ ಬದ್ ವರ ಕೊಟ್ಟು ತುಂಬ ಜನನ ಏನಂತಾರೆ ಅಮರನಾಗಿ ಮಾಡಿ ಮಾಡಿದ್ಯಾ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನೀನು ನನಗೆ ಈ ಥರ ಶಿಕ್ಷೆ ಕೊಡ್ತಾ ಇದೀಯಾ ಅಂತಂದ್ಬಿಟ್ಟು ತುಂಬ ದುಃಖಿತಳಾಗಿ ಬೇಡ್ಕೊತಾ ಇರ್ತಾಳೆ ದೇವ್ರ ಹತ್ರ. ಆವಾಗ ಅವಳ ಬೇಡಿಕೆಗೆ ಏನು ಪೂರ್ತಿಯಾಗಿ ದೇವರು ಶಿವ ಪಾರ್ವತಿ ಇಬ್ಬರು ಒಟ್ಟಿಗೆ ಭೂಮಿಗೆ ಬರ್ತಾರೆ. ಅವಾಗ ಬಂದ್ಬಿಟ್ಟು ಪ್ರತ್ಯಕ್ಷ ಆಗ್ಬಿಟ್ಟು ಕೇಳ್ತಾರೆ, ನಿಂಗೆ ಏನು ಬೇಕು ಅಂತ ಅಂದ್ಬಿಟ್ಟು. ನನಗೆ ಸೌಭಾಗ್ಯ ಬೇಕು, ನೀನು ಅದನ್ನು ಕರುಣಿಸು ಅಂತ ಅಂದ್ಬಿಟ್ಟು ಅವಳು ಕೇಳ್ಕೊತಾಳೆ. ಆವಾಗ ಶಿವ ಪಾರ್ವತಿ ಇದ್ದವರು ಹೇಳ್ತಾರೆ, ನಿನಗೆ ಸೌಭಾಗ್ಯ ಎಲ್ಲ ಸಿಗುತ್ತೆ, ನೀನು ಆಷಾಢದ ಕೊನೆಯ ಅಮಾವಾಸ್ಯೆಯಲ್ಲಿ, ಅದು ಭೀಮನ ಭೀಮನ ಅಮಾವಾಸ್ಯೆ ಇದೆ, ಇದರಲ್ಲಿ ನೀನು ವ್ರತ ಪೂರ್ತಿ ಮಾಡಬೇಕು, ನನ್ನನ್ನು ನೆನೆಸ್ಕೊಂಡು ನೀನು ವ್ರತ ಮಾಡಬೇಕು. ಹೀಗೆ ಪ್ರೊಸೀಜರ್ ಹೇಳ್ತಾರೆ, ಹೆಂಗೆ ಹೆಂಗೆ ಪೂಜೆ ಮಾಡಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅಂತೆಲ್ಲ ಪ್ರೊಸೀಜರ್ ಹೇಳ್ತಾ, ನೀನು ಇವಾಗ ಇವಾಗಿಂದ ಸ್ಟಾರ್ಟ್ ಮಾಡ್ತಿರ್ತೀಯಲ್ಲ, ಫಸ್ಟ್ನೇ ವರ್ಷ ನೀನು ನೂರು, ಸೆಕೆಂಡ್ನೇ ವರ್ಷ ಇನ್ನೂರು, ಹಾಗೆ ಒಂಬತ್ತು ವರ್ಷಗಳ ಕಾಲ ಒಂಬೈನೂರು, ಒಂಬತ್ತು ಒಂಬತ್ತು ವರ್ಷ ಒಂಬೈನೂರು ಕಡುಬುಗಳನ್ನು ಮಾಡಿ, ಅಂದರೆ ನೈ ನೈವೇದ್ಯಕ್ಕೆ ಇದು ಮಾಡಿ ಇಡಬೇಕು. ಹಾಗೆ ಈ ವರ್ಷ ಫಸ್ಟ್ನೇ ವರ್ಷ ನೀನು ಹತ್ತು, ಸೆಕೆಂಡ್ ವರ್ಷ ಇಪ್ಪತ್ತು, ಮೂರನೇ ವರ್ಷ ಮೂವತ್ತು, ಈ ಥರ ಒಂಬತ್ತು ವರ್ಷಗಳ ಕಾಲ ಬ್ರಾಹ್ಮಣನಿಗೆ ದಾನವನ್ನು ಕೊಡಬೇಕು ನೀನು. ಆವಾಗ ನಿನಗೆ ಸೌಭಾಗ್ಯ ಸಿಗುತ್ತೆ, ಸಕಲ ಸೌಭಾಗ್ಯ ಸಿಗುತ್ತೆ. ನಿನ್ನ ಪತಿ ಏನಿರ್ತಾನೆ ಅವನ ಜೀವ ಬರುತ್ತೆ ಅವನಿಗೆ, ಅವನು ಮತ್ತೆ ಬರ್ತಾನೆ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಅಲ್ಲಿಂದ ಮಾಯರಾಗ್ತಾರೆ ಅವರಿಬ್ಬರು. ಹಾಗೆ ಅವಳು ಪ್ರತಿ ವರ್ಷವೂ ಆ ವ್ರತನ, ಭೀಮನಮವಾಸ್ಯೆ ವ್ರತನ ಆಷಾಢ ಮಾಸದಲ್ಲಿ, ಆಷಾಢದ ಕೊನೆಯ ಅಮಾವಾಸ್ಯೆಯಲ್ಲಿ ಮಾಡ್ತಾಳೆ ಅವಳು. ಹಾಗೆ ಹಾಗೆ ಅವಳು ತುಂಬ ಭಕ್ತಿಯಿಂದ, ತುಂಬ ಪ್ಯೂರಿಟಿಯಿಂದ ಆ ವ್ರತನ ಮಾಡ್ತಾಳೆ ಅವಳು. ಹಾಗೆ ಮಾಡಾದಮೇಲೆ ಅವಳಿಗೆ ಪ್ರತಿಯೊಂದು ಅವಳು ಬೇಡ್ಕೊಂಡಿದ್ದೆಲ್ಲ ಸಿಗುತ್ತೆ. ಹಾಗೆ ಅವಳ ಪತಿನೂ ಕೂಡ ಬರ್ತಾನೆ ವಾಪಸ್, ಜೀವ ಬರುತ್ತೆ ಅವನಿಗೆ. ಇದಾದಮೇಲೆ ಅವರಿಬ್ರು ಎಲ್ಲೂ ತುಂಬ ಏನಂತಾರೆ ಆಶ್ಚರ್ಯ ಆಗುತ್ತೆ. ಅದಾದಮೇಲೆ ಅವರು ಕರ್ಕೊಂಡು ಅರಮನೆಗೆ ಹೋಗ್ತಾರೆ. ತನ್ನ ಮಾವ ಅಂದರೆ ರಾಜ ಏನಿರ್ತಾನೆ ಅವನು ನೋಡಿಬಿಟ್ಟು ತುಂಬ ಶಾಕ್ ಆಗ್ತಾನೆ. ಆಮೇಲೆ ಇದು ಏನೇನಾಯಿತು ಅನ್ನೋದೆಲ್ಲ ತನ್ನ ಸೊಸೆಯಿಂದ ತಿಳ್ಕೊಂಡು ಅವಾಗಿಂದ ಈ ವ್ರತ ಕಂಟಿನ್ಯೂ ಮಾಡ್ಕೊಂಡು ಬರ್ತಾರೆ. ತನ್ನ ಗಂಡನ ಆಯಸ್ಸಿಗೋಸ್ಕರ ಮದುವೆ ಆಗಿರೋರು ತಾವು ದೀರ್ಘ ಸುಮಂಗಲಿಯಾಗಿರಬೇಕು ಅಂತ ಅಂದ್ಬಿಟ್ಟು ಈ ವ್ರತನ ಆಚರಣೆ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಅಲ್ಲಿಂದ ಪರಿಪಾಲನೆ ಆಯಿತು ಅನ್ನೋದು ಒಂದಿದೆ. ನಾನು ಕೇಳಿರೋ ಕತೆ ಇದು. ಇದು ಕೇಳಿದರೆ ತುಂಬ ಒಳ್ಳೆಯದು ಈ ದಿವಸ ಅಂತ ಅಂದ್ಬಿಟ್ಟು ಹೇಳ್ತಾರೆ ಕೆಲವೊಬ್ಬರು. ಕತೆ ಎಷ್ಟು ಜನ ಕೇಳಿದ್ದೀರಾ ಅಥವಾ ಇವತ್ತೇ ಫಸ್ಟ್ ಟೈಮ್ ಕೇಳ್ತಿದ್ದೀರಾ ನನಗೆ ಗೊತ್ತಿಲ್ಲ. ನನಗೆ ತಿಳಿದಿದ್ದನ್ನ ನಾನು ಶೇರ್ ಮಾಡಿಕೊಂಡೆ. ಎಲ್ಲರಿಗೂ ಭೀಮನಮವಾಸ್ಯೆ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಈ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you, bye bye. ಕತೆ ಎಷ್ಟು ಜನ ಕೇಳಿದ್ದೀರಾ ಅಥವಾ ಇವತ್ತೇ ಫಸ್ಟ್ ಟೈಮ್ ಕೇಳ್ತಿದ್ದೀರಾ ನನಗೆ ಗೊತ್ತಿಲ್ಲ. ನನಗೆ ತಿಳಿದಿದ್ದನ್ನ ನಾನು ಶೇರ್ ಮಾಡಿಕೊಂಡೆ. ಎಲ್ಲರಿಗೂ ಭೀಮನಮವಾಸ್ಯೆ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಈ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you, bye bye.